Hi hi Shri.
Hi.
Hi friends, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾವು ಎಲ್ಲಿಗೆ ಹೊಂಟೀವಿ?
Bengaluru.
ನಾವು ಬೆಂಗಳೂರಿಗೆ ಹೊಂಟೀವಿ. ಯಾಕೆ ಏನು ಅಂತ ಹೇಳಿ ಅಲ್ಲೇ ತೋರಿಸ್ತೀವಿ.
ಬಾಯ್.
ಬಾಯ್ ಬಾಯ್. ಎದ್ರಾಗ ಹೊಂಟೀವಿ ಅಂದ್ರೆ TT ಅಲ್ಲ?
ಎಸ್.
ಬಿಡ್ರಿಪ್ಪ ಎಲ್ಲಾರು.
ಓಪನ್ ಆಗೋಲ್ತೆ.
ನೋಡಿಲ್ಲ ಗಾಡಿನ.
6 ತಾಸಿಗೆ ಹೋದ್ 4 ತಾಸಿಗೆ.
ಹಾಯ್ ಮಾಂತೇಶಿ.
ಏ ಅಕ್ಕ, ಯಪ್ಪ.
ಹಾ ಮಾಂತೇಶಿ, ಹೆಂಗ್ ಚಲೋ ಐತಿ?
ಏನಕ್ಕ?
ಹೊಂಟಿರೋದು ಬೆಂಗಳೂರಿಗೆ.
ಚಲೋ ಐತಿ, ಚಲೋ ಐತಿ.
RJ ಅವ್ರ
ಅರ್ಜ.
ಹಾಯ್ ಹೇಳ್ರಪ್ಪ, ಅದ್ನೇ ಹೇಳ್ಬೇಕೇ ನಿಮ್ಗೆ?
ನಮ್ಮ ಮನ್ಸು.
ಹೇಳು ಮಾಂತೇಶಿ, ಬೇರೆ ಗಾಡಿ ಮಾಡೋಣ.
ಏನಿಲ್ಲ ನೋಡಕ್ಕ.
ಜೋರ್ ಮಾತಾಡ್ಬೇಕ.
ನಿನ್ ರಾತ್ರಿ 2 ಗಂಟೆಗೆ
ನಮ್ಮ ಮನ್ಸ್ ನಮಗ ಒಳ್ಳೇದ್ ಮಾಡಿದ್ರೆ ಸಾಕು.
ಗಾಡಿ ಎಲ್ಲ ಯಾಕಂತಿ?
ಏ ಬೇಕ ಬೇಕಲ್ಕ ಹೋಗಾಕ.
ಬೆಳಗ್ಗೆ ಮಾಡ್ತೇನೆ ಅಂತಾನ.
ನಿಂದೇ ನಡಿತೈತಿ, ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಬಿಡ್ತೀನಿ. ಹೌದಲ್ಲ ಅಣ್ಣ?
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ಬ್ಲೂಟೂತ್
ನಾ
ಇಲ್ಲ ಇಲ್ಲ, ಬೇಜಾರ ಬೇಡ ಸ್ವಲ್ಪ ತಡಿ.
ಅಣ್ಣ, ಇಲ್ಲಿಂದ ಡ್ಯಾನ್ಸ್ ಮಾಡು.
ನೋಡು,
ಅಣ್ಣ.
ಅವ್ರ ಲಾಕ್ ಮಾಡ್ಬಿಟ್ರ ನೋಡೋರು.
ಕಮಾನ್ ಇಲ್ಲ, ಇಷ್ಟ ಒಂದ್ 5 ಮೀಟರ್ ಇಲ್ಲ, ಹೋಗ್ಬಿಡ್ತೇನೆ ನಾನು.
ಬ್ಲೂಟೂತ್.
ಏನ್ ಕನೆಕ್ಟ್ ಮಾಡ್ಬೇಕು ಅಷ್ಟು ಹೇಳು.
ಬ್ಲೂಟೂತ್ ಕನೆಕ್ಟ್ ಮಾಡು.
ಏನ ಏನ್ ಹೇಳು ಹೇಳು ಲಾಸ್ಟ್ ಟೈಮ್.
ಹೌದಾ?
ಲಾಸ್ಟ್.
ಪ್ರೇಕ್ಷಕರ.
ಬ್ಲೂಟೂತ್ ಕನೆಕ್ಟ್ ಮಾಡೋಣ, ಬ್ಲೂಟೂತ್ ಕನೆಕ್ಟ್ ಮಾಡೋಣ.
ಏನ ಬ್ಲೂಟೂತ್ ಮಾತಾಡ.
ನೀಲ್ಶ್ರೀ.
ಬ್ಲೂಟೂತ್.
ಹಾಯ್ ಫ್ರೆಂಡ್ಸ್, ನಾವು ನಾಷ್ಟ ಮಾಡಕ್ ಹೊಂಟೇವಿ. ಶ್ರೀ ಪುರಿ ತಗೊಂಡಾಳ,
ವಡ ತಗೊಂಡ.
ನಾವು ವಡ ತಗೊಂಡೀವಿ. ನಮ್ಮ ಗ್ರೂಪ್ ಇನ್ನೂ ಆಸಾಗದು ಏನು ತಗೋಬೇಕಂತ ಹೇಳಿ. ತಿನ್, ಎಷ್ಟೊತ್ತು ನೋಡ್ತಿ? ಲಾಗ್ ಬಂದ್ ಮಾಡ್ತೀನಿ, ತಿನ್.
ಟೇಸ್ಟ್ ಮಾಡ್ಬೇಕಾ?
ತಿಂದು ಹೇಳು. ಫ್ರೆಂಡ್ಸ್, ನಾವು ನಾಷ್ಟ ಮಾಡಿದ್ವಿ, ಮಸ್ತ ವಡ ತಿಂದ್ವಿ. ನಮ್ಮ ಮಾಂತೇಶ್ ಏನು ತಿಂದ ಕೇಳೋಣ ಬರ್ರಿ. ಹಾಯ್ ಮಾಂತೇಶ್, ಏನು ತಿಂದಿ ನಾಷ್ಟ?
ಫ್ರೈಡ್ ರೈಸ್ ಅಕ್ಕ, ಗೋಬಿ ಮಂಚೂರಿ, ಪಲಾವ್ ಪಲಾವ್.
ಹಾ, ಸಾಕ್ ಅಲ್ಲ.
ಇನ್ಸ್ಟಾಗ್ರಾಮ್ ಅಲ್ಲ ಏನಿದೆ ವಿಡಿಯೋನ? ಪಲಾವ್ ರೀ.
ಏನ್ ಹೇಳು? ಲಾಗ್
ಅಕ್ಕ.
ವ್ಲಾಗ್ ಮಾಡತ್ತಾಳ.
ಹಾ,
ಅವನಿಗೆ ಗೊತ್ತಿಲ್ಲದ ಏನೈತಿ?
ಇದ ಬ್ಲಾಗ್ ಐತಿ.
ಹೋಗೋಣೇನೋ ಬೆಂಗಳೂರಿಗೆ, ಇಲ್ಲ ಟೈಮ್ ಹೊಂಟೈತಲ್ಲ.
ಬಾಕ ಬಾಕ.
1, 2, 3, 4.
ದುಡ್ಡು ಇದ್ರೆ ದುನಿಯಾರಿ,
ಇಲ್ಲದಿದ್ದ
ತರಕಾರಿ. ಓಕೆ ಗುರು.
ಓಕೆ ಕೆನಲ್.
ರೀಲ್ಸ್ ಮಾಡಕ ಪ್ರಿಪೇರ್ ಆಗಾಕತ್ತಾರ ಎಲ್ಲಾರು. ರೀಲ್ಸ್ ಮಾಡಕ ಪ್ರಿಪೇರ್ ಆಗಾಕತ್ತಾರ, ಹೌದಿಲ್ಲ?
ಎಸ್, ನಾನು ಪ್ರಿಪೇರ್ ಆಗಿ
ನಾನಾಗೇನಿ.
ಹೋಗದ್ ಬಿಡ್ರಿ ಒಂದು ಇಟ್ಟಿಂದ.
kannada ರೀಲ್ಸ್.
ಆ ಗೊತ್ತೈತಿ.
ಒಂದು ರೀಲ್ಸ್ 10 ಸಲ ಟ್ರೈ ಮಾಡಿದ್ವಿ, 20 ಸಲ ಆತು, ಒಟ್ಟ ಓಕೆ ಆಗಾಕತ್ತಿಲ್ಲ.
ಮತ್ತಲ್ಲ 20 ಸತಿ. ಪೇಜ ಹೋಗಾಗತ್ತಿಲ್ಲ.
ಕ್ಯಾಮ್ರಾಮನ್ ಮಸ್ತ್ ಅದಾರ, ಅಂದ್ರೂ ಚಲೋ ಆಗಾಕತ್ತಿಲ್ಲ. ನಮ್ ರೀಲ್ಸ್ ಕಂಪ್ಲೀಟ್ ಆಯ್ತ.
ಕಂಪ್ಲೀಟ್ ಆತ್ ನೋಡ್ರಿ.
ಎಷ್ಟೊತ್ತಿಗೆ? ಒಂದ್ ತಾಸಿಗೆ ಒಂದ್ ರೀಲ್ಸ್ ಕಂಪ್ಲೀಟ್ ಆತ. ಹುಬ್ಳಿಯಿಂದ ಹಿಡ್ದು ಹಾವೇರಿ ಮಠ ಒಂದ ರೀಲ್ಸ್ ಮಾಡಿ.
ಅಕ್ಕಿ ಫಸ್ಟ್ ಟೈಮ್ ಲಿಪ್ಸಿಂಕ್ ಮಾಡ್ಯಾನ.
ನೋಡ್ಕೊಡ್ರಿ ನೋಡಕ್ ಅಣ್ಣಾರ.
ಅಣ್ಣ, ನಂಗೂ ಸ್ವಲ್ಪ ನೋಡಾಕ್ ಕೊಡ್ರಿ.
ಈ ಕಡೆ ಬರ್ತೀನಿ.
ಹಾಯ್ ಫ್ರೆಂಡ್ಸ್, ಮಾಡಿ ಒಂದ್ ರೀಲ್ಸ್ ಒಂದ್ ತಾಸು ಟೈಮ್ ಕೊಟ್ಟು ಅದಕ್ಕಾಗಿ ಎಲ್ಲಾರ ಐಡಿನ ಮೆನ್ಷನ್ ಮಾಡತ್ತೀವಿ. ಅವ್ರವ್ರ ಐಡಿ ಪಾಸ್ ಅವ್ರವ್ರ ಐಡಿ ಯೂಸರ್ ನೇಮ್ ಅವ್ರಿಗೆ ಗೊತ್ತಾಗವಲ್ಲ.
ಅದಕ್ಕೊಂದ್ ತಾಸ, ಅದಕ್ಕೊಂದ್ ತಾಸ,
ಹಿಂಗಾಗಿ ಈಗ
ಅದಕ್ಕೊಂದ್ ತಾಸ.
ಏ, ನನ್ನ ಐಡಿ ಗೊತ್ತೈತ್ಪಾ, kaveri from haveri.
kaveri ಹಾಕವ್ರ ಮತ್ ಧಾರವಾಡ.
ಎಷ್ಟೊತ್ತಾತಲ್ಲ ಅವ್ರು ಆಗಾಕತ್ತಿ. ನೋಡನ್ರಿ ಫ್ರೆಂಡ್ಸ್, ಹೆಂಗ್ ಆಗಾಕತ್ತಾರ ಅಂತ ಹೇಳಿ. ಗುರಿ ತುಂಬಿಸ್ತಾನವ.
ಎಲ್ಲೈತಿ ವ್ಲಾಗ್, ಎಲ್ಲೈತಿ ವ್ಲಾಗ್?
ಬಡ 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 ಹಿಡಿ ನೋಡ್ರಿ ಅಲ್ಲಿ ಅದಕ್ಕೆ ಓಟ್ ಹಾಕ್ಬೇಕಂತ ಕೊಡ್ಯಾರ.
ಓಟ್ ಹಾಕಕ್ಕೆ ಇಷ್ಟು ವಿಚಾರ ಮಾಡಲ್ಲ ಅನಿಸ್ತೈತಿ. ಹಿಡಿಯಪ್ಪಿ ಅಲ್ಲಿ.
ಏನ್ ಮಾಡಿದಾರ?
ಹಾ.
1, 2, 3, 4.
ಹಾಯ್ ಫ್ರೆಂಡ್ಸ್, ಮತ್ತೆ ಚಾ ಕುಡಿಯಕ್ ಬಂದ್ವಿ. ಎಲ್ಲೆಲ್ಲದೀರೋಪ?
ಮೂರು ಹೆಸರು ಹೇಳಿದ್ಗಳೇನ.
Hi, hello
Hello.
Hello.
ಯಾಕಮ್ಮ, ಯಾಕೆ ವಿಡಿಯೋ ಮಾಡ್ತೀಯಾ? ಪರ್ಮಿಷನ್ ಇದೆಯಾ ನಮ್ ವಿಡಿಯೋ ಮಾಡಕ್ಕೆ? ತಗೋ.
ಕೈಯಾಗ ಚಾ ಹಿಡ್ಕೊಂಡು ನಾನ್ ಕಸ್ಕೊಂತೀಯಲ್ಲ.
ಏ ಇದು ಓ ಸಾರಿ ಅಲ್ಲ, ಹಾಯ್ ಹಲೋ ಅನ್ನತ್ತಲ್ಲ, ನಾವು ರಿಯಾಕ್ಷನ್ ಮಾಡತ್ತೀವಿ.
ಆಕಿ ಹೋಗ್ಬಿಟ್ಟಿ ತಂದ.
ಫ್ರಂಟ್ ಹಿಡ್ಕೊಂಡ್ರ ಕ್ಯಾಮ್ರಾ.
ಯಾ
ಈಗ ಹೇಳ, ಚಾ ಕುಡಿಯಕತ್ರ ಫೋನ್ ಕಸ್ಕೊಂಡೆ.
ಈಗ ಹೇಳಿದ್ರು
ಬಿಸ್ಲಾಗ ಚಾ ಕುಡಿಯತ್ತಾಳ ಈಕಿ. ಇಷ್ಟು ಬಿಸಿಲು ಅದ ನೋಡ್ರಿ.
ಇದು Haveri from Kaveri, Kaveri Kaveri.
Kaveri from Haveri.
Kaveri from Haveri ಚಾ ಬೇಕು.
ನಾವೇನು ಮಾಂತೇಶಿ ಟು ಮಲೇಷ್ಯಾ ಒಂದ್ ನಾವೇ ಹಿಡ್ಕೊಂಡು
Mantesh
ಅಮರ್ಗೊಳ to ಮಾಂತೇಶಿ, ಅಮರ್ಗೊಳ to ಮಾಂತೇಶಿ.
ಹತ್ತಿರ ಸಮೂಹಗಳ ಒಂದು ಊರ ಹೆಸರಲ್ಲ ಮಂಟೂರ.
ನಿಮ್ಮೂರೇ ಅದು. ನಿಮ್ಮನ್ನ ಹುಡ್ಕೊಂಡು ನಿಮ್ಮ ಮನೆ ಮಟ್ಟ ಫ್ಯಾನ್ಸ್ ಬಂದ್ರೆ ನೀವು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದ ನಮ್ಮ ಮನೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ವಾವ್.
ಏನೋ ಹೇಳಿದ್ರಲ್ಲ, ಅದಕ್ಕೆ ಹೇಳ್ದೆ ನಾ.
ನಾ ಏನೇ ಹೇಳ ಅಂತ ನಿಮ್ಗೆ ಗೊತ್ತಿಲ್ಲ ಅಂದ್ಮೇಲೆ ಏನಂತ ಕೇಳ್ತೀರಿ?
ಮಾಡ್ತೀರಿ
ಲಾಗ ಮಾಡಕ್ ಚಾಲು ಮಾಡೇನಿ.
ಇಲ್ಲ, ಬ್ಲೂಟೂತ್ ಕನೆಕ್ಟ್ ಮಾಡ್ತಾಳೆ
ನೀವು? ಬ್ಲಾಗ್ ಮಾಡ್ತೀರಿ, ವ್ಲಾಗ್ ಮಾಡ್ತೀರಿ?
ನಿಂಗೆ ಏನ್ ಕಾಣಿಸಾಗತೈತಿ?
ನಿಮ್ಗೆಲ್ಲ ನೋಡೀನ್ರಿ ನಾನು.
ಆಕಿ. ಬ್ಲೂಟೂತ್ ಕನೆಕ್ಟ್ ಮಾಡ್ತಾಳೆ.
ನೀವು ಟಿಕ್ ಟಾಕ್ ಮಾಡ್ತೀರಿ? ಟಿಕ್ ಟಾಕ್
ಇಲ್ಲ, ಬ್ಲೂಟೂತ್ ಕನೆಕ್ಟ್ ಮಾಡ್ತಿ.
ಬ್ಲೂಟೂತ್.
ಬ್ಲೂಟೂತ್
ಮಸ್ಕರಿ ಮಾಡತ್ತಾರ ನಮ್ ಕೂಟ.
ಅವಂಗ ಎಮೋಷನಲಿ ಹರ್ಟ್ ಆತಂತ ವಾಪಸ್ ಹೋಗ್ತಾನಂತ.
ಒಂದ್ಸಲ ಅಂದೋಗೋ ಪ್ಲೀಸ್, ಒಂದ್ಸಲ ಅನ್, ಒಂದ್ಸಲ ಅನ್.
ಇಲ್ಲೇ ಹುಬ್ಳಿ ಧಾರವಾಡ ಬಸ್ ಬರ್ತಾವ?
ಬರ್ತಾವ ಬರ್ತಾವ, ಚಿಕ್ರಿ ಬಸ್ ಇಲ್ಲ ಅಡ್ಡಾಡ್ತಾವ.
ಹಾಯ್ ಕಿರಣ್ ಅವ್ರ, ಚಾ ಕುಡ್ಸಾಕತ್ತೀರಿ, thanks ರೀ.
ನಾ ತಿನ್ನಲ್ಲ ಪಟ್ಕಿ. ಇವನಿಗೆ ಎಲ್ಲಾರು
ಎಲ್ಲಿ ಹೋದ್ರಿ?
ಹೋದಾತು ಹೆದ್ರಿದಾವ.
ಹೆದರಿದಾನ. ಎಮೋಷನಲಿ
ಏನ್ರಿ?
ಈಶ್ವರ್ ಅವ್ರಿಗೆ ಕರೀಲಿ ಒಂದು ಡೈಲಾಗ್.
ಹರ್ಟ್ ಮಾಡಿದ್ಲಿಕ್ಕಿ.
ನನ್ನ ಕ್ಯಾಮ್ರಾ ತೆಗಿಯಕಿನ ಹೆದರ್ತಾನ ಅವನು, ಈ ಸಣ್ಣ ಕ್ಯಾಮ್ರಾಕ.
ಅಲ್ಲೇ ಹೋಗ್, ಅಲ್ಲೇ ಹೋಗ್ ಪಾಪ.
ಇಲ್ಲ, ನೀನೇ ಅಲ್ಲಿ ಹುಡುಕೊಂಡು ಹೋಗು.
ಸರ್ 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 ಸರ್, ಒಂದು ಡೈಲಾಗ್ ಪ್ಲೀಸ್ ಪ್ಲೀಸ್ ಪ್ಲೀಸ್, ಒಂದೇ ಡೈಲಾಗ್ ರೀ.
ಹಾಗೆ ಹೇಳಿದಲ್ಲ.
ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಡೈಲಾಗ್ ಯಾಕೆ ಏನಂತೀರ?
ಶೆಡ್ಯೂಲ್ ಇಲ್ಲ,
ಏನ್ರಿ,
ಬಿಸಿ ಅದೇನ್, ಬಿಸಿ ಅದೇನ್.
ಹೇಳೋಣ, ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ನಮಸ್ಕಾರ ಜನರೇ, ಏನ್ ಮಾಡ್ತೀರಿ?
ಈಶ್ವರ.
ಅವ ಡೈಲಾಗ್ ಹೇಳಿ ಹೇಳಿ
ಇಷ್ಟ ಇಷ್ಟ ಸಣ್ಣ ಕ್ಯಾಮ್ರಾಕ್ ಹೆದರ್ತಾರ ಯಾರ?
ಪಂಚಮ್ ಹೋಗಿ ಇಲ್ಲಿ ಸಣ್ಣ ತೊಳ ಬರ್ತೈತೆ ಹೇಗೆ?
ಹಲೋ ಫ್ರೆಂಡ್ಸ್, ಸಾಕಾಗೈತಿ. ಶ್ರೀ ಏನ್ ಮಾಡಾಕತ್ತಾಳ ನೋಡ್ರಿ. 8 ಗಂಟೆಗೆ ಬಿಟ್ಟಿವಿ ಹುಬ್ಳಿ.
ಸ್ಟಾರ್ಟಿಂಗ್ ಬಂದ ಹೆಂಗಿದ್ವಿ ನೋಡ್ತಾರ.
ಹೆಂಗಾಗೈತಿ? ಇನ್ನು ತುಮಕೂರು ಮುಟ್ಟಿವ್ರಿ. ಟೈಮ್ ಎಷ್ಟಾಗೈತಿ?
1 ಗಂಟೆ.
1 ಗಂಟೆ ಆಗೈತಿ. ಇನ್ನು ತುಮಕೂರು ಅದಾವಿ. ನಾವು ಬೆಂಗ್ಳೂರಿಗೆ ಹೋಗಿ ಅಲ್ಲಿ ಏನ್ ಮಾಡ್ತೀವಿ ಅಂತ ನೋಡ್ತೀರಿ, ಹೇಳೋಂಗಿಲ್ಲ ಅದನ್ನೆಲ್ಲ. ನೀರ್ ತರಕ್ ಹೋಗ್ಯಾರ ಇಲ್ಲಿ ಎಲ್ಲಾರು.
ಬಿಸಿಲು ಅಂತೂ ಹೊಡ್ಯಾತೈತಿ.
ಬಿಸಿಲು ಹೊಡ್ಯಾಕತೈತಿ, ಗಾಳಿ ಸಹಿತ ಬಿಸಿ ಗಾಳಿನ ಬರಾಕತೈತಿ ನೋಡ್ರಿ. ನಮ್ಮ ಅಕ್ಕರ ಹೆಂಗ ನೋಡ್ತೀರಿ. ಹಂಗ ನೆಕ್ಸ್ಟ್ ಏನ್ ತೋರಿಸ್ತೀನಿ ಅಂತ ಹೇಳಿ.
ಬಾಯ್.
ಬಾಯ್.